ಆಚರಿಸ್ಕೊಬೋದು ಸರ್, 100% ಆಚರಿಸ್ಕೊಬೋದು. ಸರ್ಕಾರದ ವತಿಯಿಂದ ಕೊಡುವಂಥ ಸೇವೆಗಳನ್ನ ಆಯ್ಕೆ ಮಾಡಿರುವಂಥ ಅಧ್ಯಕ್ಷತೆ ಅವ್ರದ್ದೇನೆ, ಅದನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಇಲ್ಲಿ ಇವ್ರು ಶುರು ಮಾಡಿರೋಂಥದ್ದಲ್ಲ. ಕಾಂಗ್ರೆಸ್ ನಾಯಕರ ಪಟ್ಟಿ ಕೊಡ್ತೀನಿ, ರಾಜ್ಯದಲ್ಲಿ ಅಧಿಕಾರ ಇದೆ ಅಂತ ಏನೇನು ಮಾಡ್ತಾ ಇದ್ದಾರೆ, ಮಕ್ಳಲ್ಲಿ ಕೂತ್ಕೊಂತವ್ರೆ, ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತ ಪೂರ್ತಿ ಪಟ್ಟಿ ಕೊಡ್ತೀನಿ. ಫಸ್ಟು ನೀವು ಹೋಗಿ ಚಾಮುಂಡೇಶ್ವರಿಲಿ ಏನು ನಡೀತಾ ಇದೆ ಅಂತ ನೋಡಿದ್ರೆ ಪ್ರೋಟೋಕಾಲ್ ಇರೋರು ಮಾಡ್ತಾ ಇದ್ದಾರಾ ಇಲ್ಲ ಬೇರೆ ಯಾರಾದರೂ ಮಾಡ್ತಾ ಇದ್ದಾರಾ ಅಂತ ಅವಾಗ ಗೊತ್ತಾಗುತ್ತೆ ಸರ್. ವಿಶ್ವಣ್ಣವರು ನಮ್ಮ ಗುರುಗಳು, ರಾಜಕೀಯವಾಗಿ ನಾವೇನೂ ಇಲ್ಲದೆ ಇರೋಂಥ ಸಮಯದಲ್ಲಿ ನಮ್ಮ ಕೈ ಹಿಡ್ದಿರೋಂಥವ್ರು. ಮುಂದಿನ ದಿನದಲ್ಲಿ ಇಂಧನ ಖಾತೆನೋ ರೆವೆನ್ಯೂ ಮಿನಿಸ್ಟ್ರು ಸಚಿವರಾಗಿ ನಮ್ಮೆಲ್ಲರಿಗೂ ಇನ್ನೂ ಹೆಚ್ಚಿನ ಆಶೀರ್ವಾದ ಮಾಡಲಿ, ನಮ್ಮಂಥ ಇನ್ನೂ 10 ಜನ ಯುವಕರನ್ನ ಬೆಳೆಸಲಿ ಅಂತ ನಾವು ಅವರಿಂದ ಅಪೇಕ್ಷೆ. ಯಲಹಂಕದ ಆಧುನಿಕ ಕೆಂಪೇಗೌಡರು ನಮ್ಮ ನಾಯಕರು, ನನ್ನ ರಾಜಕೀಯ ಗುರುಗಳು ಸನ್ಮಾನ್ಯ ಎಸ್.ಆರ್. ವಿಶ್ವನಾಥ್ ಅಣ್ಣವರ ಒಂದು ಹುಟ್ಟುಹಬ್ಬ. ದೇವರು ಅವ್ರಿಗೆ ಇನ್ನೂ ಇವತ್ತಿಂದ ಇನ್ನೂ 100 ವರ್ಷ ಆಯುಸ್ ಕೊಟ್ಟು ಅವ್ರು ಮಾಡಿರೋಂಥ ಒಳ್ಳೆ ಕೆಲಸ, ಅವ್ರು ಮಾಡಿರೋಂಥ ಅಭಿವೃದ್ಧಿ, ಅವರು ಜನನ ನಡವಳಿಕೆ, ಜನಕ್ಕೆ ಸ್ಪಂದಿಸುವಂಥ ರೀತಿ. ಯಾಕಂದರೆ ನಾನು ಯಾವಾಗಲೂ ಹೇಳ್ತೀನಿ ಮುಂಚೆಯಿಂದನೂ, ಹಿಂಗೆ ರೋಡಲ್ಲಿ ಬೆಂಗಳೂರಿಂದ ಬಂದರೆ ಅವ್ರ ಮನೆ ಮುಂದೆ ಇರೋಷ್ಟು ಗಾಡಿಗಳು ಮಿನಿಸ್ಟ್ರ್ ಮನೆ ಮುಂದೆ ಇರ್ತೈತೋ ಇಲ್ವೋ, ಆ ರೀತಿ ಜನಸ್ಪಂದನೆ ಮಾಡಿರೋಂಥದ್ದೇ ಅವ್ರ ಶಕ್ತಿ. ಆ ಜನ ಅವ್ರಿಗೆ ಸದಾಕಾಲ ಆಶೀರ್ವಾದ ಮಾಡಿ ಇನ್ನೂ ಹೆಚ್ಚಿನ ಆರೋಗ್ಯ, ಆಯುಷ್ಯು, ಅಧಿಕಾರ, ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿ ಅವ್ರು ಬರಲಿ ಅಂತ ನಾನಂತೂ ಬೇಡ್ಕೊತೀನಿ ಸರ್.